Hello friends, welcome back to my YouTube channel. So finally ಗಾಡಿ ಮಾಡಿಫಿಕೇಷನ್ ಆಗಿದೆ. ಬ್ಯಾಗಲ್ಲಿ ನೋಡಿ ಹೇಳ್ಬೋದು ಏನು ಮಾಡಿಫೈ ಆಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಸೊ ನಾನು ಫ್ರಂಟ್ ಶೇಪ್ನ ಮಾತ್ರ ಮಾಡಿಫೈ ಮಾಡಿಸಿದ್ದೀನಿ ಆಯಿತಾ. ಸೊ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ ಅಲ್ಲಿ. ಸೊ ದೊಡ್ಡದಾಗೇನು ಮಾಡಿಲ್ಲ. ಫಸ್ಟ್ ನೋಡಿ, ಇದು ಬಂದು ನಾರ್ಮಲಾಗಿ ವೈಟ್ ಕಲರ್ ಬರುತ್ತೆ. ಸೊ ಇದ್ರ ಕಲರ್ ಚೇಂಜ್ ಆಗಿದೆ. ಓಕೆ, ಫ್ರಂಟ್ ಶೇಪ್ ನೋಡಿ ಗೈಸ್ ಯಾವ ಥರ ಇದೆ ಅಂತೇಳಿ. ಸೊ ಇದೊಂದು ವೈಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀನಿ. ಸೊ ನಾರ್ಮಲಾಗಿ ಇದೆಲ್ಲ ಬೇರೆ ಸ್ಕ್ರೂ ಅಲ್ಲಿ ಕೂರಿಸ್ತಾರೆ ಆಯಿತಾ. ನಾನು ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ಈ ಸ್ಕ್ರೂನ ಹಾಕಿದ್ದೀನಿ. ಸೊ ಇದು ಬಿಟ್ಟರೆ ಅಂಗಡಿ ಹಾಕಿದ್ದೀನಿ. ಸೊ ಇದರಲ್ಲಿ ಇನ್ನೊಂದು ಸಣ್ಣ ಪ್ಲ್ಯಾನ್ಸ್ ಇದೆ. ಇಲ್ಲಿ ಸ್ಟಿಕ್ಕರಿಂಗ್ ಬರೋ ಥರ ಪ್ಲ್ಯಾನ್ ಇದೆ ನಂದು. ಸೊ ಈಗ ಮಾಡಿಲ್ಲ, ಈಗ ಪ್ಲೇನ್ ಆಗಿದೆ. ಸೊ ಹಂಗೆ ಚೆನ್ನಾಗಿ ಕಾಣ್ತಿದೆ ಅಂತೇಳಿ ಸುಮ್ಮನೆ ಅದೇ. ಸೊ ನೆಕ್ಸ್ಟ್ ಹೆಡ್ಲೈಟು ಚೇಂಜ್ ಮಾಡ್ತೀನಿ. ಈಗ ಆಲೋಚನೆ ಇರೋದು LED headlight ಹಾಕಬೇಕು. ಸೊ ಇದೆರಡು ಲೈಟ್ ಚೇಂಜ್ ಮಾಡಿದ್ದೀನಿ ಆಲ್ರೆಡಿ. ಇದೀಗ ಎರಡು ವೈಟ್ ಹಾಕಿದ್ದೀನಿ ಆಯಿತಾ. ಆನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಕೆಳಗೆ ಲೈಟ್ ಚೇಂಜ್ ಮಾಡಿದ್ದೀನಿ ಅಂತ ಹೇಳ್ದಲ್ಲ ನೋಡಿ, ಇದು ಬಂದು LED light ಹಾಕಿದ್ದೀನಿ ಎರಡೂ. ಸೊ ಎರಡು ಬಲ್ಬು ಆಲೋಜನ್ ಬಲ್ಬ್ ಇತ್ತು, ಅದನ್ನ ಚೇಂಜ್ ಮಾಡಿ LEDಗೆ ಹಾಕಿದ್ದೀನಿ. ಹೆಡ್ಲೈಟ್ ಚೇಂಜ್ ಆಗುತ್ತೆ ನಮ್ಮದು ಇನ್ನೊಂದು ಸ್ವಲ್ಪ ದಿನ. ಹೆಡ್ಲೈಟ್ ಆಲ್ರೆಡಿ ಆನ್ಲೈನ್ ನೋಡಿರ್ತೀನಿ, 1400 1500 ರುಪೀಸ್ ಏನೋ ಇದೆ ಅದು LED. ಅದು ತುಂಬ ಬ್ರೈಟ್ ಇದೆ ಅಂತೇಳಿ ಆ ರಿವ್ಯೂ ಎಲ್ಲ ನೋಡಿದ್ದೀನಿ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ಅದೊಂದು ಪ್ಲ್ಯಾನ್ ಇದೆ. LED ಒಂದು ಅಲ್ಲ, ಆಲೋಜನ್ ಇರೋದು LEDಗೆ ಚೇಂಜ್ ಆಗುತ್ತೆ. ಓಕೆ, ಅದು ಬಿಟ್ಟರೆ ಬೈಕಿಗೆ ಹ್ಯಾಂಡ್ ಗಾರ್ಡ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಫುಲ್ ಬ್ಲ್ಯಾಕ್ದು ಹಾಕಿರೋದು. ಅಂದರೆ ನನ್ನ ಬೈಕ್ ಇರೋದು ಗ್ರೇ ಕಲರ್ ಆದ ಕಾರಣ ಬ್ಲ್ಯಾಕ್ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಬ್ಲ್ಯಾಕೇ ಹಾಕಿರೋದು. ನೋಡಿ ಹೆಂಗೆ ಕಾಣ್ತಿದೆ ಅಂತ. ಅದು ಬಿಟ್ಟರೆ ನಮ್ಮ ಮಿರರ್ನ ಚೇಂಜ್ ಮಾಡಿದ್ದೀನಿ. ಸೊ ಮಿರರ್ ನೋಡಿ ಎಷ್ಟು ಟರ್ನ್ ಆಗುತ್ತೆ, ರೊಟೇಷನ್ ಆಗುತ್ತೆ. ಇದಕ್ಕೆ ವಿಂಗ್ಸ್ ಮಿರರ್ ಅಂತ ಹೇಳ್ತಾರೆ. ಆನ್ಲೈನಲ್ಲಿ ಬಂದು ನಿಮಗೆ 1400 ರುಪೀಸ್ ಸಮಥಿಂಗ್ ಇದೆ ರೇಟ್. ನಾನು ಕೊಟ್ಟಿದ್ದು 1400, ಒಬ್ಬರು 1600ಗೂ ಮಾರ್ತಿದ್ದಾರೆ. 1400ಗೆ ಅದು ಲಾಸ್ ಇಲ್ಲ. ಓಕೆ, ಚೆನ್ನಾಗಿದೆ. ಎರಡು ಮಿರರು ಚೇಂಜ್ ಆಗಿದೆ. ನಮ್ಮ ಗಾಡಿಯ ಫ್ರಂಟ್ ಲುಕ್ ಈ ಥರ ಚೇಂಜ್ ಆಗಿದೆ ನೋಡಿ. ಸೊ ಇದು ವೈಸರ್ ಕೋರ್ಸ್ ಇದೆ, ಸೌಂಡ್ ಬರ್ಬೋದು ಅಂತೇಳಿ ವೈಟ್ ಗಮ್ ಟೇಪ್ನ ಅಂಟಿಸಿದ್ದೀನಿ, ಡಬಲ್ ಟೇಪ್ನ ಅಂಟಿಸಿದ್ದೀನಿ. ಸೊ ಅದು ಇಷ್ಟು ನನಗೆ ಸೊ ಇಲ್ಲಿಂದ ರೈಡ್ ಮಾಡೋದಕ್ಕೆ ಸ್ವಲ್ಪ ವಿಸಿಬಲ್ ಇರುತ್ತೆ, ಬಟ್ ಈಚೆಯಿಂದ ನೀವು ನೋಡ್ಬೋದು ಒಂಚೂರು ಕಾಣೋದಿಲ್ಲ ಅದು. ಸೊ ಅದು ಬಿಟ್ಟರೆ ಈ ಸ್ಟಿಕ್ಕರ್ ಬಂದು ಲಾಸ್ಟ್ ಟೈಮ್ ಮಾಡಿದ್ದೆ ನಾನು. ಬೈಕ್ ತಗೊಂಡು ಸೆಕೆಂಡ್ ವೀಕಿಗೆ ಈ ಸ್ಟಿಕ್ಕರಿಂಗ್ ಮಾಡಿದ್ದೆ. ಸೊ ನನಗೆ ಆ ಶೇಪ್ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಅನಿಸಿತ್ತು ಹೆಡ್ಲೈಟದು. ಸೊ ನಾನು ಇದು ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಈ ವೈಸರ್ ಕೂರ್ಸೋದಕ್ಕೆ ನಾರ್ಮಲ್ ಸ್ಕ್ರೂ ಹಾಕಿ ಕೂರಿಸ್ತಾರೆ, ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ನೋಡಿ ಇದು ಒಂದು ಸ್ಕ್ರೂಗೆ 20-25 ರುಪೀಸ್ ಇದೆ. ಸೊ ಇದನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ನೆಕ್ಸ್ಟ್ ಕಿತ್ತು ಬರೋದಿಲ್ಲ, ಇದು ಬರೋದ್ರೆ ಈ ಸೆಟ್ ಸಮೇತ ಬರುತ್ತೆ. ಸೊ ಇದು ಚೆನ್ನಾಗಿ ಕೂತಿದೆ, ನಿಮಗೆ ಲುಕ್ಕು ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ಇದನ್ನ ಹಾಕಿರೋದು. ಅದು ಬಿಟ್ಟರೆ ಫೋರ್ ಇಂಡಿಕೇಟ್ರದು ಅದರ ಫ್ಲ್ಯಾಶರ್ ಹಾಕಿದ್ದೀನಿ. ಸೊ ಅದು ಸ್ವಿಚ್ ಇಲ್ಲಿದೆ ನೋಡಿ.
ಸೊ ಇಲ್ಲಿ ವರ್ಕ್ ಆಗುತ್ತೆ, ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇಂಡಿಕೇಟರ್ ಕಾಣ್ತಾ ಉಂಟು, ಕಾಣ್ತಿದೆ. ಸೊ ಇದರಲ್ಲಿ ನಿಮಗೆ 14ರಿಂದ 15 ಪ್ಯಾಟರ್ನ್ಸ್ ಇದೆ. ಸೊ ಪ್ಯಾಟರ್ನ್ ಚೇಂಜ್ ಆಗುತ್ತೆ ಇರುತ್ತೆ, ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಬೋದು. ನಾ ಏನು ಈ ಸ್ವಿಚ್ ತೋರಿಸೋದಲ್ಲ ಅದರಲ್ಲೇ ಇರುತ್ತೆ ಆಯಿತಾ ಇದು. ಸೊ ನೈಟ್ ತುಂಬ ಕೂಲಾಗಿ ಅನಿಸುತ್ತೆ. ಇದೆಷ್ಟು ಬೈಕ್ ಫ್ರಂಟ್ ಅದು. ಅದು ಬಿಟ್ಟರೆ ನಮ್ಮದು ಲೋಗೋನ ಚೇಂಜ್ ಮಾಡಿದ್ದೀನಿ ಗಾಯ್ಸ್. ಇದು ವೈಟ್ ಕಲರ್ ಬರುತ್ತೆ. ಸೊ ನಾನು ಆ ವೈಟ್ ಕಲರ್ನ ರಿಮೂವ್ ಮಾಡಿಸ್ಬಿಟ್ಟು ಈ ಕಲರ್ ಹಾಕ್ಸಿದ್ದೀನಿ ಆಯಿತಾ, ಬ್ಯಾಕ್ ಶೇಪು. ಸೊ ಹೆಲ್ಮೆಟ್ ಬಂದು ನನ್ನ ಜೊತೆ ವೇಗದಿರೋದು 1800 ರುಪೀಸ್ದು ವೇಗ ಬೋಲ್ಡ್ ಒಂದಿದೆ. ಹೆಲ್ಮೆಟ್ ಚೆನ್ನಾಗಿದೆ, ತೊಂದರೆ ಇಲ್ಲ. ಸ್ವಲ್ಪ ನನಗೆ ಹೆವಿ ವೆಯ್ಟ್ ಒಂದು ಅನಿಸುತ್ತೆ ಆಯಿತಾ. ಸ್ಟಿಕ್ಕರಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ನೋಡುವ. ಇಲ್ಲಾದರೆ ಸ್ಟಿಕ್ಕರಿಂಗ್ ಹಾಕಬೇಕು. ನನ್ನ ಮಗನ ಹೆಸರು ಇಲ್ಲಿ ಮೊದಲು ಹಾಕಿದ್ದೆ, ಬಟ್ ಹ್ಯಾಂಡ್ ಗಾರ್ಡ್ ಹಾಕಿದ್ಮೇಲೆ ಅದೀಗ ಕವರ್ ಆಗಿದೆ. ಸೊ ಅವನ ಹೆಸರು ನಾನು ನೆಕ್ಸ್ಟ್ ಹಾಕ್ಸ್ಬೇಕು ಅಂತಿದ್ದೀನಿ. ಒಂದೇ ಇಲ್ಲಿ ಹಾಕ್ಸ್ಬೇಕು, ಇಲ್ಲಾಂದರೆ ಇಲ್ಲಿ ಹ್ಯಾಂಡ್ ಗಾರ್ಡಲ್ಲಿ ಹಾಕ್ಸ್ಬೇಕಾಯ್ತಾ. ಸೊ ಅದು ಹಾಕ್ಸಿದ್ರು ಸಣ್ಣದಾಗಿ ಹಾಕ್ಸೋದು. ಸೊ ಈಗ ಸ್ಟಿಕ್ಕರಿಂಗ್ ಯಾವ್ದು ನಿಮಗೆ ಎಕ್ಸ್ಟ್ರಾ ಯಾವುದು ಕಾಣೋದಿಲ್ಲ ಆಯಿತಾ, ಸಿಂಪಲ್ ಆಗಿದೆ. ಆಲ್ರೆಡಿ ಗಾಡಿ ಬಂದು ತಗೊಂಡು 3 ಮಂತ್ಸ್ ಆಯಿತು, ನಾನು ಜಾಸ್ತಿ ಓಡಿಸಿಲ್ಲ. 1997 ಓಡಿದೆ ಈಗ ಪ್ರೆಸೆಂಟಾಗಿ. ಸೆಕೆಂಡ್ ಸರ್ವಿಸ್ ಬಂದು ನನಗೆ ಆಗಸ್ಟಿಗೆ ಹೇಳಿದರು, ಇನ್ನು 2-3 ಮಂತ್ಸ್ ಇದೆ. ನೋಡುವ, ಸೆಕೆಂಡ್ ಸರ್ವಿಸ್ ಮಾಡಿದ್ರೆ ಆ ವಿಡಿಯೋನ ನಿಮಗೆ ಹಾಕಿ ತೋರಿಸ್ತೀನಿ. ಮಾಡಿಫೈ ಖುಷಿ ಆಗಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವೀಡಿಯೋಸ್ ಹಾಕ್ತಾ ಇರುವ, ಮೋಟೋ ವ್ಲಾಗ್ ವೀಡಿಯೋಸು ಹಾಕೋಕ್ಕೆ ಸ್ಟಾರ್ಟ್ ಮಾಡುವ.